ಬಿಡು ಬಾಹ್ಯದಳು ನಂಬವ. ಕಾಶಿಗೆ ಹೋದ್ರೆ ಪಾಪ ಪರಿಹಾರ ಆಗ್ತದೇನ್ರಿ? ಕೇದಾರಕ್ಕೆ ಹೋದ್ರೆ ಪರಿಹಾರ ಆಗ್ತದ? ಹಾ, ತಿರುಪತಿಗೆ ಹೋಗಿ ತಲೆ ಬೋಳ್ಸ್ಕೊಂಡು ಬಂದ್ರೆ ಪಾಪ ಪರಿಹಾರ ಆಗ್ತದ? ನೀರಿನಲ್ಲಿ ಮುಳುಗಿದ್ರೆ ಪಾಪ ಪರಿಹಾರ ಆಗ್ತದ? ನೀರ ಕಂಡಲ್ಲಿ ಮುಳುಗುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರವ ಇದ ನೆಚ್ಚಿದವರು ನಿಮ್ಮ ನೆತ್ತಬಲ್ಲರಯ್ಯ ಕೂಡಲ ಸಂಗಮ ದೇವ. ಬರೆದು ಹಾಕೊಡ್ರಿ ಒಂದೊಂದು ವಚನನ, ನಿಮ್ಮನ್ನು ಹೀಗೆ ಹೆತ್ತುತ್ತಾರೆ. BASAVANNA ಎಂತಹ ಕ್ರಾಂತಿ ಮಾಡ್ದ ನಿಮ್ಮ ಪರವಾಗಿ ಅನ್ನತಕ್ಕಂಥದ್ದು. ಮನೆ ಒಳಗಡೆ ಬೆಂಕಿ, ಬೆಂಕಿನ ದೇವರು ಅಂತ ನಂಬಿಸಿದ್ರು. ನಂಬಿಸ್ಯಾರ ಇಲ್ಲ? ಬೆಂಕಿ ದೇವ್ರಂತಾರಲ್ಲ, ಹೋಮ ಮಾಡಿಸ್ತಾರಲ್ಲ, ಈಗೆಲ್ಲ ಮಾಡ್ತಾರಲ್ಲ, ಟಿವಿ ಒಳಗೆ ನೋಡ್ತೀರಲ್ಲ, ಆ ಹೋಮ ಮಾಡಿದ್ರೆ ಪುಣ್ಯ, ಈ ಹೋಮ ಮಾಡಿದ್ರೆ ಪುಣ್ಯ, ಆ ಹೋಮಕ್ಕೆ ಮಳೆ ಬರ್ತದ, ಈ ಹೋಮಕ್ಕೆ ಮಳೆ ಬರ್ತದ. ಯಾವ ಹೋಮಕ್ಕೆ ಮಳೆ ಬರ್ತದೆ ಸ್ವಾಮಿ? ಯಾವ ಹೋಮಕ್ಕೂ ಮಳೆ ಬರೋದಿಲ್ಲ. ಪರಿಸರದಲ್ಲಿರುವ ಗಿಡ ಮರಗಳನ್ನು ಕಡಿದೆ ಹೋದ್ರೆ ಶಾಖ ಹೆಚ್ಚಾಗಿ ನದಿಯ ನೀರು ಹೋದುವಯ್ಯ ಸಮುದ್ರದ ಕಡೆಗೆ, ಸಮುದ್ರದ ನೀರು ಬಾರದಯ್ಯ ನದಿಯ ಕಡೆಗೆ, ನಾನು ಹೋದನಯ್ಯ ಲಿಂಗದ ಕಡೆಗೆ, ಲಿಂಗ ಬಾರದಯ್ಯ ಎನ್ನ ಕಡೆಗೆ. ಏನು ಪರಿಸರವಾದಿ, ಏನಂತ ವಿಜ್ಞಾನಿ BASAVANNA. ಯಾವ ರೀತಿಯಲ್ಲಿ ಮಳೆ, ಬೆಂಕಿ, ಬೆಂಕಿನ ದೇವರು ಅಂದೋ ನಾವು. ಬಸವಣ್ಣನವರ ಮನೆಯಲ್ಲಿ ಹೋಮ ನಡೆದಿರ್ತದ, ಜನಿವಾರ ಹಾಕುವ ಸಂದರ್ಭ ಹೋಮ ನಡೆದಿರ್ತದ, ಬೆಂಕಿಯ ಒಳಗಡೆ ಬೆಂಕಿನ ದೇವರು ಅಂತ ಆಹ್ವಾನ ಮಾಡ್ತಾರ. ಬೆಂಕಿ ದೇವರು. ಈ ಕೊಂಡ ಆಯ್ತಿರ ಇಲ್ಲ? ಕೊಂಡ ಆಯ್ಬಾರ್ದು, ಉರುಳಬೇಕು. ಅರ್ಥ ಆಗ್ಲಿಲ್ಲ ನಾ ಹೇಳಿದ್ದು? ಆಯ್ಬಾರ್ದು, ಉರುಳಬೇಕು, ಗೊತ್ತಾಗ್ತದೆ ಸುಡ್ತದೋ ಇಲ್ಲೋ ಅಂತ. ಬೆಂಕಿ ದೇವರಂತ, ಬೆಂಕಿ, ಬೆಂಕಿ ದೇವರು, ಹೋಮ ದೇವರು, ತಿನ್ನುವ ಪದಾರ್ಥಗಳನ್ನು ಅದಕ್ಕೆ ಹಾಕ್ತೇವೆ, ಅದು ದೇವರು. ತುಪ್ಪ ಸುರಿತೇವೆ, ಮಕ್ಕಳ ಬಾಯಿಗೆ ಹಾಲು ಹಾಕಲಿಲ್ಲ, ತಿಂದು ಊಟ ಮಾಡುವಂತ ಪದಾರ್ಥಗಳನ್ನು ಅದರೊಳಗಡೆ ಹಾಕುದು. ಬಸವಣ್ಣನವರ ಮನೆಯಲ್ಲಿ ಬೆಂಕಿ ಹೀಗೆ ಹೋಮ ನಡೆದಿರ್ತದ. ಹೋಮ ನಡೆದಿರುವಂಥ ಸಂದರ್ಭದಲ್ಲಿ, ಜನಿವಾರ ಹಾಕುವಂಥ ಸಂದರ್ಭದಲ್ಲಿ ಬಸವಣ್ಣವ್ರು ಹೀಗೆ ಕೂತಿರ್ತಾರೆ. ಹೋಮ ನಡೆದಿರ್ತದೆ. ಯಜ್ಞೇನ ಯಜ್ಞ ಮೇವೋ ಜಂತು, ಯಾವ ಜಂತು, ಯಾವ ಹುಳನೋ ಯಾವ ಉಪ್ಟನೋ ಗೊತ್ತು, ಯಾರಿಗೂ ಗೊತ್ತು. ಯಾವಾಗ ನಡೆದಿತ್ತು ಹೋಮ ನಡೆದಿತ್ತು. ಹೋಮ ನಡೆದ ಕೂಡಲೇ ಒಬ್ರು ಓಡ್ ಬಂದ್ರು. ಓಡ್ ಬಂದು ಭಟ್ರೆ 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 ನಿಮ್ಮ ಮನೆಗೆ ಬೆಂಕಿ ಬಿದ್ದದ ಅಂದ್ರು. ಭಟ್ರೆ ಎದ್ದು ಓಡಕ್ ಶುರು ಮಾಡಿದ್ರು. BASAVANNA ಕೇಳಿದ್ರು, ಎಲ್ಲಿಗೆ ಹೊಂಟಿರಿ ಅಂತ ಕೇಳಿದ್ರು. ಇಲ್ಲ, ಮನೆಗೆ ಬೆಂಕಿ ಬಿದ್ದದಂತ ಅದಕ್ಕೆ ಓಡಾಕತ್ತೀನಿ. ಯಾಕ್ರಿ ಭಟ್ರೆ ಓಡಾಕತ್ತೀರಿ, ಮನೆಗೆ ಬೆಂಕಿ ಬಿದ್ದದ? ಇದು ಸಣ್ಣ ದೇವರು, ಅದು ದೊಡ್ಡ ದೇವರು, ಹೇಳು ಮಂತ್ರನ ಹೇಳೋ ತಮ್ಮ ಹೇಳು. ಇಲ್ಲಿ ಕೆಳಗೆ ಬೆಂಕಿನ ದೇವರು ಅಂತೀನಿ, ಅಲ್ಲಿ ಮನೆಗೆ ಬೆಂಕಿ ಬಿದ್ರ ನೀನು ಏನು ಭಯ ಹುಟ್ಟಿಸಿದ್ರಿ ನಿಮ್ಮನ್ನ? ಏನು ಭಯ ಹುಟ್ಟಿಸಿದ್ರು? ಬೆಂಕಿ ದೇವರು ಅಂದ ಕೂಡಲೇ ಮನೆಗೆ ಬೆಂಕಿ ಬಿದ್ದ ಕೂಡಲೇ ತಕ್ಷಣ BASAVANNA ವಚನ ಬರೆದ್ರು, ಕಿಚ್ಚು ದೈವವೆಂದು, ಕಿಚ್ಚು ದೈವವೆಂದು ಹವಿಯ ನಿಕ್ಕುವನ ಮನೆಯಲ್ಲಿ ಕಿಚ್ಚೆದ್ದು ಬಬ್ಬಿಡುತ್ತಿರುವಾಗ ಬಚ್ಚಲ ನೀರ ಬೀದಿಯ ಧೂಳ ಹೊಯ್ದು ಬಬ್ಬಿಡುತ್ತಿರುವರಯ್ಯ, ವಂದನೆ ಮರೆತು ನಿಂದಿಸುವರಯ್ಯ ಕೂಡಲ ಸಂಗಮ ದೇವ.
ಏನ್ ಯೂನಿವರ್ಸಲ್ ಟ್ರೂತ್ ಆಫ್ ಬಸವೇಶ್ವರ. ಬೆಂಕಿನ ದೇವರು ಅಂತ ಭಯ ತೆಗೆದ್ರು, ನೀರಿನ ದೇವರು ಅಂತ ಭಯ ತೆಗೆದ್ರು. ಹಾ, ನಿನ್ನ ಅರಿವಿನ ಪ್ರಜ್ಞೆಯೇ ದೇವರು, ನಿನ್ನ ಅರಿವಿನ ಪ್ರಜ್ಞೆಯೇ ದೇವರು, ನಿನ್ನೊಳಗಿರುವ ಚಿಂತನೆಯೇ ದೇವರು, ನಿನ್ನ ನಡೆನುಡಿಗಳೇ ಸಿದ್ಧಾಂತ. ಯಾವ ಕಾಲದ ಶಾಸ್ತ್ರ ಏನು ಹೇಳಿದರೇನು, ನಿನ್ನ ಎದೆಯ ಧ್ವನಿಗಿಂತ ಮಿಗಿಲಾದ ಶಾಸ್ತ್ರವಂತೆ. ನಡೆನುಡಿಗಳು ಸಿದ್ಧಾಂತವಾದಲಿ ಶಾಸ್ತ್ರ ಪುರಾಣಗಳ ಹಂಗೆ ತಕ್ಕಯ್ಯ. ಏನು ಜೀವನ ಧರ್ಮ ತಂದ್ರು ನಮ್ಮ ಕೂಡಲ ಸಂಗನ ಶರಣರು ಮನದೆರೆದು ಮಾತನಾಡಿದರೆ ಲಿಂಗವೇ ಕಾಣಬಹುದು. ವಾಹ್, ಬದುಕಿ ಸ್ವಾಮಿ, ಕರ್ಮವಾದದ ಮೇಲೆ ಬದುಕಬೇಡ್ರಿ. ಜೀವದ ಬಗ್ಗೆ ಬಹಳ ಒಳ್ಳೆ ರೀತಿಯಲ್ಲಿ ಲೈಫ್ ಎಂಜಾಯ್ ಮಾಡ್ರಿ, ಚಲೋ ಎಂಜಾಯ್ ಮಾಡ್ರಿ, ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ಬೆಳಿಗ್ಗೆ ಎದ್ದೇಳ್ರಿ, ಜಳಕ ಮಾಡ್ರಿ, ಜಳಕ ಮಾಡಿ ಚಲೋ ವಿಭೂತಿ ಹಚ್ಕೊಂಡು ಲಿಂಗ ಪೂಜೆ ಮಾಡ್ರಿ. ಲಿಂಗ ಪೂಜೆ ಆದಮೇಲೆ 5 ವಚನ ಓದ್ರಿ. 5 ವಚನ ಹೋದ್ಮೇಲೆ ಯಜಮಾನ್ರಿಗೆ ಅವ್ರಿಗೆಲ್ಲರಿಗೂ ಊಟ ಬುತ್ತಿ ಕಟ್ಟಿಕೊಡ್ರಿ, ಮಕ್ಕಳಿಗೂ ಸ್ಕೂಲಿಗೆ ಕಟ್ರಿ. ಸಾಯಂಕಾಲ ಬರೋದ್ರೊಳಗೆ ನಿಮ್ಮ ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡಿರಿ. ಸಂಜೆ ಬರೋ ಹೊತ್ತಿಗೆ ಮನೆಗೆ ಒಂದಿಷ್ಟು ಪಾನಿಪುರಿ, ಗೋಬಿ, ಮುಚ್ಚುರಿ ಅವನ್ನೆಲ್ಲ ತೊಗೊಂಡು ಬರ್ರಿ. ತೊಗೊಂಡು ಬಂದು ಆರಾಮಾಗಿ ಕೈಕಾಲು ಮುಖ ತೊಗೊಂಡು ವಿಭೂತಿ ಹಚ್ಚಿ ತಿಂದು ಊಟ ಮಾಡಿರಿ. ಆಮೇಲೆ ಎಲ್ಲರ ಜೊತೆಲಿ ಕುತ್ಕೊಂಡು ಒಂದಿಷ್ಟು ಅನುಭವ ಮಾಡಿರಿ, ಪ್ರಾರ್ಥನೆ ಮಾಡಿರಿ. ಮಕ್ಕಳಿಗೆಲ್ಲ ಹೋಮ್ವರ್ಕ್ ಮಾಡಿ ಅವ್ರನ್ನೂ ಮಲಗಿಸ್ರಿ, ನೀವು ಮಲ್ಕೊಳ್ರಿ. ಜೀವ ಇದ್ರೆ ಬೆಳಿಗ್ಗೆ ಎದ್ದೇಳ್ರಿ, ಸತ್ರ ಹೋಗ್ರಿ. ಆ ಕಡೆ ಹೊಂಟಾರ ಹೊಂಟಾರ ಅವನು ಕೊಡ್ತಾನ. It's not. Enjoy ಮಾಡ್ಬೇಕು ಲೈಫ್. ಶರಣರು ಧೈರ್ಯ ಕೊಟ್ಟರು ದೇಹಕ್ಕೆ, ಕಣ್ಣಿಗೆ ಧೈರ್ಯ ಕೊಟ್ಟರು, ಹೃದಯಕ್ಕೆ ಧೈರ್ಯ ಕೊಟ್ಟರು, ರೈತರಿಗಂತೂ ಬಹಳ ದೊಡ್ಡ ರೈತರಿಗೆ ಧೈರ್ಯ ಕೊಟ್ಟರು. ಯಾರು ದೇವರು ಈ ಜಗತ್ತಿನಲ್ಲಿ? ಯಾರು ದೇವರು ಈ ಜಗತ್ತಿನಲ್ಲಿ? ಗುಡಿಯಲ್ಲಿರ್ತಕ್ಕಂಥ ಕಲ್ಲಲ್ಲ, ಮಂದಿರದಲ್ಲಿರ್ತಕ್ಕಂತಹ ವಸ್ತು ಅಲ್ಲ, ನಮಾಜ್ ಮಾಡಿದ್ದು ದೇವರಲ್ಲ. ಕೃಷಿ ಕೃತ್ಯ ಕಾಯಕ ಮಾಡುವ ಸದ್ಭಕ್ತನ ಪಾದವ ತೋರಿಸಿ ಬದುಕಿಸಯ್ಯ. ಆತನ ತನುಶುದ್ಧ, ಆತನ ಮನಶುದ್ಧ, ಆತನ ಭಾವಶುದ್ಧ, ಆತನ ಮನೆಯಲ್ಲಿ ಹೊಕ್ಕು ಲಿಂಗಾರ್ಚನೆ ಮಾಡಿದ ಗುರುಪಾವನ ನೋಡ. ಏನ್ರಿ BASAVANNA ಅಂದ್ರೆ ಯಾರು ತಿಳಿದಿರಿ ನೀವೆಲ್ಲ ಕಲ್ಯಾಣದವರು? ಆ ಕೃಷಿ ಕೃತ್ಯ ಕಾಯಕ ಮಾಡುವ ಸದ್ಭಕ್ತನ ಪಾದವ ತೋರಿಸಿ ಬದುಕಿಸಯ್ಯ. ಜಗದ್ಗುರು ಪಾದ ಅಲ್ಲ, ನಮ್ಮಂತ ಸ್ವಾಮಿಗಳ ಪಾದ ಅಲ್ಲ. ಏನೈತಿ ನಮ್ಮಂತವ್ರ ಹತ್ರ? ಆ ಬೆಳಗ್ಗೆ ಎದ್ದು ರೈತ ಬಾರ್ಕೋಲ ಹಾಕೊಂಡು ಹೋಗಿ ನೇಗಿಲು ಉಡಿದ್ರೆ ಸ್ವಾಮಿ ಗಂಟೆ ಎಲ್ಲ ಆಡ್ತದ ಸ್ವಾಮಿ, ಜಗತ್ತಿನಲ್ಲಿ ಗಂಟೆ ಎಲ್ಲ ಆಡ್ತದ.
ರೈತ ಹೊಲಕ್ಕೆ ಹೋದ್ರೆ ಅನ್ನ. ಈ ಜಗತ್ತಿನಲ್ಲಿ ಇಬ್ಬರೇ ದೇವರು, ಒಬ್ಬ ರೈತ, ಇನ್ನೊಬ್ಬ ನಮ್ಮ ಮಿಲಿಟರಿ ಒಳಗಡೆ ನಮ್ಮ ದೇಶವನ್ನು ಕಾಯುವ ವೀರ ಯೋಧ ಅನ್ನತಕ್ಕಂಥದ್ದನ್ನು ತೀರ್ಮಾನ ಮಾಡಿಕೊಳ್ಳೋದು. ನಮ್ಮ ಕೈಯಾಗ ಏನದ ಸ್ವಾಮಿಗಳು ಸುಮ್ಮನೆ ಕಾಲು ತೋರಿಸ್ಕೊಳ್ಳೋದು, ತೊಳಸ್ಕೊಳ್ಳೋದು, ಕುಡಿಸೋದು. ನಿಮ್ಮ ಕಾಲು ತೊಳೆದಿದ್ದ ನೀರಿನಲ್ಲಿ ನಮಗೆ ಪುಣ್ಯ ಸಿಗೋದಿತ್ತು ಅಂದ್ರೆ ನಿಮ್ಮ ಕಾಲು ತೊಗೊಂಡು ಕಾವೇರಿ ನದಿಗೆ ಇಟ್ಟುಬಿಡೋದು, ಕುಡ್ದವರೆಲ್ಲ ಪುಣ್ಯವಂತರು. ನಡೆದೈತೇನು? BASAVANNA ಎಂತಹ ಪಾದ ತೋರಿಸ್ತಾ, ನಿಮ್ಮ ಸದ್ಭಕ್ತರ ಪಾದವ ತೋರಿಸಿ ಬದುಕಿಸಿ ಯಾ ಕೂಡಲ ಸಂಗಮ ದೇವ. ಕ್ರಾಂತಿ ಒಳಗಡೆ ಅತಿ ಕ್ರಾಂತಿ ಬಸವಣ್ಣನದು. ವಿಚಾರದಲ್ಲಿ ಅತಿ ವಿಚಾರವಾದಿಗಳು. ಈ ದೇಹದಲ್ಲಿ ಇರ್ತಕ್ಕಂಥ ಸ್ಪೃಶ್ಯತೆ, ಜೀವ ಜೀವದಲ್ಲಿ ಇರ್ತಕ್ಕಂಥ ಭೇದ ಭಾವಗಳು, ಹೆಣ್ಣು ಗಂಡು ಅನ್ನತಕ್ಕಂಥ ಭೇದ ಭಾವಗಳನ್ನು ತೆಗೆದು ಮನುಷ್ಯನಿಗೆ ಬೆಲೆ ಕೊಟ್ಟವನು BASAVANNA. ಮನುಷ್ಯನಿಗೆ ಬೆಲೆ ಕೊಟ್ಟ, ಜೀವಗಳಿಗೆ ಬೆಲೆ ಕೊಟ್ಟ, ನಾಯಿಗೆ ಬೆಲೆ ಕೊಟ್ಟ, ಕಾಗೆಗೆ ಬೆಲೆ ಕೊಟ್ಟ, ಕಾಗೆಗೆ ಬೆಲೆ ಕೊಟ್ಟ. ವೈದಿಕರು ಕರ್ಮವಾದಿಗಳು ಕಾಗೆಯನ್ನು ಚಾಂಡಾಳ ಪಕ್ಷಿ ಅಂತ ಕರೆದ್ರು. ತಂದೆ ತಾಯಿ ಸತ್ತಾಗ ವರ್ಷದಲ್ಲಿ ಹೊರಗಡೆ ಪಿಂಡ ಇಡ್ತೀರಲ್ಲ, ಕಾಗೆ ಬಂದು ತಿಂದ್ರೆ ಏನಂತೀರೇ? ನಮ್ಮ ಅಜ್ಜ ಬಂದು ತಿಂದ ಅಂತೀರಲ್ಲ. ವರ್ಷಕ್ಕೊಂದ್ಸಲ ತಿಥಿ ಮಾಡಿ ಇಡ್ತಾರ. ಕಾಗೆ ಬಂದು ತಿಂದಾಗ ಏನಂತೀರಿ ನೀವು? ನಮ್ಮ ಅಜ್ಜ ಬಂದು ತಿಂದ, ನಮ್ಮ ಮುತ್ಯ ಬಂದ. ಅದೇ ಕಾಗೆ ಮನೆಯೊಳಗೆ ಬಂದ್ರೆ ನಮ್ಮ ಮುತ್ಯ ಬಂದ ಅಂತ ಯಾಕೆ ಮನೆಯೊಳಗೆ ಇರಬಾರ್ದು?